ತಿಮ್ಮಾಪುರ ಎನ್ನುವ ಊರಿನಲ್ಲಿ ಮಲತಾಯಿ ಭವಾನಿ ಇದ್ಲು. ತನ್ನ ಸ್ವಂತ ಮಗಳಾದ ಲಾವಣ್ಯನನ್ನು ಪಟ್ಟಣದಲ್ಲಿ ಓದಿಸಿ ತನ್ನ ಸವತಿ ಮಗಳಾದ ಸುಮತಿಯನ್ನು ಹೊಲದ ಕೆಲಸ ಮಾಡಿಸ್ತಾ ಇದ್ಲು. ಕೂಲಿ ಕೆಲಸವನ್ನು ಮಾಡಿಸಿ ಹಣವನ್ನು ತಗೊಳ್ತಾ ಇದ್ಲು. ಮಗಳನ್ನು ಮಹಾರಾಣಿ ರೀತಿ ಬೆಳೆಸಿ ಸವತಿ ಮಗಳನ್ನು ಮನೆ ಕೆಲಸದವಳಾಗಿ ಬೆಳೆಸಿದ್ಲು. ಸುಮತಿಯನ್ನು ಸೀತಾಪುರದಲ್ಲಿರುವ ಬಡವನಾದ ಆನಂದಿಗೆ ಮದುವೆ ಮಾಡಿ ಅವಳ ತವರು ಮನೆಗೆ ಕಳ್ಸಿಕೊಟ್ಲು. ಸ್ವಂತ ಮಗಳಾದ ಲಾವಣ್ಯನನ್ನು ಆಕಾಶ್ ಎನ್ನುವ ಸಾಫ್ಟ್ವೇರ್ ಕೆಲಸ ಮಾಡ್ತಾ ಇರುವ ಒಬ್ಬನಿಗೆ ಮದುವೆ ಮಾಡಿ ಪಟ್ಟಣಕ್ಕೆ ಕಳಿಸಿದ್ಲು. ಸೀತಾಪುರದಲ್ಲಿರುವ ಆನಂದ್ ಮತ್ತು ಸುಮತಿ ಕೂಲಿ ಕೆಲಸವನ್ನು ಮಾಡಿಕೊಂಡು ಸ್ವಲ್ಪ ಹಣವನ್ನು ಕೂಡಿಡ್ತಾ ಇದ್ರು. ತಿನ್ಲಿಕ್ಕೆ ಸ್ವಲ್ಪ ಹಣವನ್ನು ಖರ್ಚು ಮಾಡ್ತಿದ್ರು. ಅವರ ಅನ್ಯೋನ್ಯವಾದ ದಾಂಪತ್ಯವನ್ನು ನೋಡಿ ಊರಿನಲ್ಲಿರುವವರೆಲ್ಲ ಆಶ್ಚರ್ಯ ಪಡ್ತಿದ್ರು. ಒಂದು ದಿನ ಸುಮತಿ ಸವತಿ ತಾಯಿಯಾದ ಭವಾನಿಯ ಮನೆಗೆ ಬಂದ್ಲು. ಸುಮತಿ ಅವಳನ್ನು ನೋಡಿ ತುಂಬಾನೇ ಸಂತೋಷಪಟ್ಲು. ಅಮ್ಮ, ಚೆನ್ನಾಗಿದ್ದೀರಾ? ನಾನು ನಿನ್ನ ಸ್ವಂತ ತಾಯಿಯಲ್ಲ, ಸವತಿ ತಾಯಿ. ನಾನ್ ನಿನ್ಗೆ ಚಿಕ್ಕಮ್ಮ, ನೆನ್ಪಿಟ್ಕೋ. ಹೀಗೆ ಭವಾನಿ ಹೇಳಿದಾಗ ಸುಮತಿ ಮುಖದಲ್ಲಿ ಸಂತೋಷ ಹೊರಟೋಯ್ತು. ನಿನ್ನ ಈ ಮುಖ ನೋಡ್ಲಿಕ್ಕೆ ನನಗೆ ಸ್ವಲ್ಪ ಕೂಡ ಇಷ್ಟನೇ ಇಲ್ಲ. ಆದ್ರೆ ನನ್ ಮಗಳು ಬೇಜಾರ್ ಮಾಡ್ಬಾರ್ದು ಅಂತಾನೆ ಇಲ್ಲಿಗ್ ಬಂದೆ. ನೀವು ಯಾಕೆ ಬಂದ್ರಿ, ಯಾವುದಕ್ಕೋಸ್ಕರ ಬಂದ್ರಿ ಅನ್ನೋ ವಿಚಾರವನ್ನು ಸೈಡಿಗಿಟ್ಟು ನೀವು ನಮ್ನ ನೋಡ್ಲಿಕ್ಕೆ ನಮ್ಮ ಮನೆಗ್ ಬಂದಿದ್ದೀವಿ. ಅದರಿಂದ ನಮಗೆ ತುಂಬಾ ಸಂತೋಷ ಆಗಿದೆ. ನೀವು ಹೇಗಿದ್ರೆ ನನಗೇನು, ನನ್ನ ಸ್ವಂತ ಮಗಳಾದ ಲಾವಣ್ಯ ಬೇಜಾರ್ ಮಾಡ್ಕೋಬಾರ್ದು ಅಂತಾನೆ ಇಲ್ಲಿಗ್ ಬಂದಿದ್ದು. ವಿಷಯ ಏನಂದ್ರೆ, ನನ್ನ ಅಳಿಯ ಮಗಳು ಹೊಸ ಮನೆ ತಗೊಂಡಿದ್ದಾರೆ, ನಾಳೆ ಗೃಹಪ್ರವೇಶ, ಅದಕ್ಕೇನೆ ಹೇಳಿ ಹೋಗೋಣ ಅಂತ ಬಂದೆ. ಹಾಗೆ ಹೇಳಿದಾಗ ಸುಮತಿ ದಂಪತಿ ಸಂತೋಷಪಟ್ರು. ಅವಳ ಮುಖದಲ್ಲಿ ಸಂತೋಷ ಕಾಣುವಾಗ ಸವತಿ ತಾಯಿಯಾದ ಭವಾನಿಗೆ ಕೋಪ ಬಂತು. ಹಲ್ಲನ್ನು ಕಚ್ಕೊಂಡು, ಆ ಗೃಹ ಪ್ರವೇಶಕ್ಕೆ ನೀವು ದಯವಿಟ್ಟು ಬರ್ಲೇಬಾರ್ದು. ನಿಮ್ನ ನಿಮ್ಮ ಅವತಾರವನ್ನು ನೋಡಿ ಅಲ್ಲಿ ಎಲ್ಲರೂ ನಗ್ತಾರೆ. ನನ್ನ ಮಗಳು ಅಳಿಯನ ಮರ್ಯಾದೆ ಹೋಗುತ್ತೆ. ಹೀಗೆ ಭವಾನಿ ಹೇಳಿದಾಗ ಸುಮತಿಗೆ ಕೋಪ ಬಂತು. ಆಗ ಸುಮತಿಯ ಗಂಡ ಆನಂದ್ ಸುಮತಿಯ ಕೈಯನ್ನು ಹಿಡಿದಾಗ ಸುಮತಿಗೆ ಅರ್ಥವಾಯಿತು. ಆಯ್ತು ಚಿಕ್ಕಮ್ಮ, ತಂಗಿ ಲಾವಣ್ಯ ಮಾಡುವಂತಹ ಗೃಹ ಪ್ರವೇಶಕ್ಕೆ ನಾವು ಬರ್ಬಾರ್ದು ಅಷ್ಟೇ ತಾನೇ? ಅಷ್ಟೇ ಸುಮತಿ. ನೋಡು, ನಾನು ಮತ್ತೆ ಹೇಳ್ತಿದ್ದೀನಿ, ಲಾವಣ್ಯ ನಿನ್ನ ಸ್ವಂತ ತಂಗಿ ಅಲ್ಲ, ಅವಳು ನನ್ನ ಮಗಳು. ನೀನು ಸವತಿಯ ಮಗಳು, ಅದ್ನ ನೆನ್ಪಲ್ಲಿಟ್ಕೋ. ಲಾವಣ್ಯಳ ಗಂಡ ಸಾಫ್ಟ್ವೇರ್, ತಿಂಗಳಿಗೆ ಎರಡು ಲಕ್ಷ ದುಡಿತಾನೆ, ಹೊಸ ಹೊಸ ಬಟ್ಟೆನ ತಗೊಳ್ತಾನೆ. ಸರಿ ಚಿಕ್ಕಮ್ಮ, ನೀವು ಬಂದ ಕೆಲ್ಸ ಮುಗೀತು ತಾನೇ? ಹೀಗೆ ಮಾತಿನ ಮಧ್ಯೆ ಸುಮತಿ ಹೇಳಿದಾಗ ಭವಾನಿ ಅದನ್ನು ಅರ್ಥ ಮಾಡಿಕೊಂಡು, ನಾನು ಹೊರಡ್ತೀನಿ, ಆದ್ರೆ ನೀವು ಮಾತ್ರ ಬರ್ಬಾರ್ದು. ಹಾಗೆ ಹೇಳಿ ಕೋಪದಿಂದ ಅಲ್ಲಿಂದ ಹೊರಟೋದ್ಲು. ಯಾಕೆ ಸುಮತಿ, ಅತ್ತೆಯ ಜೊತೆ ಅಷ್ಟು ಕೋಪವಾಗಿ ಮಾತಾಡ್ದೆ? ನಿಮ್ನ ಕೇವಲವಾಗಿ ಮಾತಾಡೋದು ನನಗೆ ಇಷ್ಟ ಇಲ್ಲ ಕಣ್ರಿ, ಅದಕ್ಕೇನೆ ಚಿಕ್ಕಮ್ಮನ್ ಜೊತೆ ಅಷ್ಟು ಕೋಪವಾಗಿ ಮಾತಾಡ್ದೆ. ಅವರೇ ಅದನ್ನ ಅರ್ಥ ಮಾಡ್ಕೊಂಡು ಇಲ್ಲಿಂದ ಹೊರಟೋದ್ರು. ಈಗ ನಿಮ್ಮ ಚಿಕ್ಕಮ್ಮ ಹೋಗಿ ಲಾವಣ್ಯನ್ ಜೊತೆ ಏನ್ ಹೇಳ್ತಾರೋ ಏನೋ. ಅವರು ಹಣ ಇರುವವರು, ಅಹಂಕಾರ ಇರೋರು, ಹೇಗೆ ತಪ್ಪು ತಿಳ್ಕೊತಾರೋ ಏನೋ. ಅತ್ತೆ ಹೇಳ್ದಾಗ ಲಾವಣ್ಯ ಫೋನ್ ಮಾಡ್ತಾಳೆ, ನೀನು ನಿಧಾನವಾಗಿ ಮಾತಾಡು ಸುಮತಿ.
ಸರಿ ರೀ, ಲಾವಣ್ಯ ಫೋನ್ ಮಾಡ್ದಾಗ ನಾನು ಅವಳ ಜೊತೆ ಮಾತಾಡ್ತೀನಿ. ಹೀಗೆ ಮಾತಾಡ್ತಾ ಇದ್ದಂಗೆ ಆನಂದಿಗೆ ಕಾಲ್ ಬಂತು. ಲಾವಣ್ಯ ಫೋನ್ ಮಾಡ್ತಾ ಇದ್ದಾಳೆ, ಮಾತಾಡು ಸುಮತಿ. ಹಾಗೆ ಹೇಳಿ ಸುಮತಿಗೆ ಕೊಟ್ಟ. ಲಾವಣ್ಯ ರಿಚ್ ಮನೆಯಲ್ಲಿ ರಿಚ್ ಆಗಿದ್ಲು. ಹೇಳ್ತಂಗಿ. ಅಕ್ಕ, ಅಮ್ಮ ಹೇಳಿದ್ರ ಬಗ್ಗೆ ನೀನ್ ಬೇಜಾರ್ ಮಾಡ್ಕೋಬೇಡ. ಗೃಹ ಪ್ರವೇಶಕ್ಕೆ ಒಂದು ದಿನ ಮುಂಚಿತವಾಗಿಯೇ ಬಾರೆ, ನನ್ಗೂ ಕೂಡ ಸಹಾಯ ಮಾಡ್ಬೋದು. ಆಯ್ತು ತಂಗಿ, ಹಾಗೇನೆ ಮಾಡ್ತೀನಿ. ಆಕಾಶ್ನ ಕೇಳ್ದೆ ಅಂತ ಹೇಳು, ಸರಿನಾ? ಸರಿ ಅಕ್ಕ, ನೀನು ಬಾವ ತಪ್ಪದೇ ಬರ್ಬೇಕು, ಸರಿನಾ? ಇಡ್ತೀನಿ. ಹೀಗೆ ಕಾಲನ್ನು ಇಟ್ಲು. ತನ್ನೊಳಗೆ ತಾನೇ, ಸವತಿಯಕ್ಕ, ಇಲ್ಲಿ ನಿನ್ಗೆ ಸರಿಯಾದ ಗೌರವ ಸಿಗದಿಲ್ಲ. ನಾನು ನಮ್ಮಮ್ಮ ಸೇರಿ ಎಂತಹ ಗೌರವನ ನಿನ್ಗೆ ಕೊಡ್ತೀವಿ ನೋಡು. ಹೀಗೆ ಆಲೋಚನೆ ಮಾಡ್ತಾ ಇದ್ದಾಗ ಅವಳ ಗಂಡ ಆಕಾಶ್ ಬಂದ. ಏನ್ ವಿಷ್ಯ? ನಮಗೆ ಮದುವೆಯಾಗಿ ಇಷ್ಟು ದಿನ ಆದ್ರೂ ನಿನ್ನ ಪುವರ್ ಅಕ್ಕನ್ ಜೊತೆ ಇಷ್ಟು ಸಂತೋಷವಾಗಿ ನೀನು ಮಾತಾಡ್ಲೇ ಇಲ್ಲ. ಈ ದಿನ ಮಾತ್ರ ಇಷ್ಟೊಂದು ಪ್ರೀತಿಯಿಂದ ಮಾತಾಡ್ಸಿ ನಮ್ಮ ಗೃಹ ಪ್ರವೇಶಕ್ಕೆ ಕರೆದಿದೀಯಾ? ಪ್ರೀತಿ ಇಲ್ಲ, ಏನೂ ಇಲ್ಲ. ಪ್ರೀತಿ ಇರುವ ಹಾಗೆ ನಾಟಕ ಮಾಡ್ದೆ. ಅವಳು ಅವಳ ಗಂಡನ್ ಜೊತೆ ಸೇರಿ ನಮ್ಮ ರಿಚ್ ಮನೆಗೆ ಬಂದಾಗ ಅವಳನ್ನ ಹೇಗೆ ಅವಮಾನ ಮಾಡ್ತೀನಿ ನೋಡಿ. ಸಂತೋಷದಿಂದ ಬಂದವರು ದುಃಖ ಪಟ್ಕೊಂಡು ಹೋಗ್ಬೇಕು, ಅದ್ನ ನೋಡಿ ನಾವು ಸಂತೋಷ ಪಡ್ಬೇಕು. ಹಾಗೆ ಹೇಳಿ ಲೇಡಿ ವಿಲ್ಲನ್ ರೀತಿ ನಗ್ತಾ ಇದ್ಲು. ಈ ಕಡೆ ಸುಮತಿ ಮನೆಯಲ್ಲಿ ಗೃಹ ಪ್ರವೇಶಕ್ಕೆ ಬನ್ನಿ ಅಂತ ಕರೆದ್ಲ ಸುಮತಿ? ಹೌದು ರೀ, ಒಂದಿನ ಮುಂಚಿತವಾಗಿ ಬನ್ನಿ ಅಂತ ಕರೆದಿದ್ದಾಳೆ, ಆದ್ರೆ ನಾವು ಹೋಗೋದಿಲ್ಲ. ಯಾಕೆ ಸುಮತಿ? ಯಾಕೆ ಅಂತ ಕೇಳ್ತಾ ಇದ್ದೀರಾ? ನಮ್ಮ ಮದುವೆ ಸಮಯದಲ್ಲಿ ನನ್ನ ತಂಗಿ ಚಿಕ್ಕಮ್ಮ ಸೇರಿ ನಮಗೆ ಮಾಡಿರುವ ಅವಮಾನನ ಮರ್ತ್ಬಿಟ್ರಾ? ಮರ್ತಿಲ್ಲ ಸುಮತಿ, ಆದ್ರೆ ನಾನು ಅದನ್ನು ಅವಮಾನ ಅಂತ ತಿಳ್ಕೊಳ್ಳೇ ಇಲ್ಲ. ಅತ್ತೆ ನಿನ್ನ ಮೇಲೆ ನನಗಿರುವ ಜವಾಬ್ದಾರಿನ ಹೇಳಿಕೊಟ್ಟಿದ್ದಾರೆ ಅಂತಾನೆ ನಾನ್ ತಿಳ್ಕೊಂಡಿದ್ದು. ಅದ್ನ ಬಿಟ್ರೆ ನನಗೆ ಅವ್ರ ಮೇಲೆ ಯಾವ ಕೋಪನೂ ಇಲ್ಲ, ನನಗೆ ಯಾವ ಅವಮಾನನೂ ಆಗಿಲ್ಲ. ಒಳ್ಳೆತನ ಇರ್ಬೇಕು ರೀ, ಆದ್ರೆ ಇಷ್ಟಿರ್ಬಾರ್ದು. ಸರಿ ಸುಮತಿ, ಅವ್ರವ್ರ ಬುದ್ಧಿ ಅವ್ರವ್ರಿಗೆ ಇರ್ತದೆ. ಅವರು ಪ್ರೀತಿಯಿಂದ ಕರ್ದಿದ್ದಾರೆ, ನಾವು ಮರ್ಯಾದೆಗೆ ಹೋಗ್ಬೇಕು. ಕರ್ದಾಗ ಹೋಗದಿರುವುದು ಒಳ್ಳೇದಲ್ಲ. ಗೃಹ ಪ್ರವೇಶಕ್ಕೆ ಹೋಗ್ಬೇಕು ಅಂತ ತೀರ್ಮಾನ ಮಾಡಿದೀರಾ? ಹೌದು ಸುಮತಿ, ಪ್ರಯಾಣಕ್ಕೆ ಬೇಕಾದ ಹಣವನ್ನು ನಾನ್ ರೆಡಿ ಮಾಡಿ ತರ್ತೀನಿ. ಹಾಗೆ ಹೇಳಿ ಮನೆಯಿಂದ ಹೊರಗಡೆ ಹೋದ ಆನಂದ್. ಸುಮತಿ ಮನೆಯಲ್ಲಿರುವ ದೇವರ ಕೋಣೆಗೆ ಬಂದು ದೇವರ ಮುಂದೆ ಕೈ ಮುಗಿದು ಬೇಡಿಕೊಂಡ್ಲು. ದೇವ್ರೇ, ನನ್ನ ಸವತಿ ತಾಯಿ, ನನ್ನ ಸವತಿ ತಂಗಿ ನಮ್ಮನ್ನು ಪ್ರೀತಿಯಿಂದ ಕರೆದಿಲ್ಲ. ಅಲ್ಲಿ ಅವರಿಗೆ ತುಂಬಾ ಆಸ್ತಿ ಇದೆ, ಗೌರವ ಇದೆ ಅಂತ ನಮ್ಮನ್ನು ಕೇವಲವಾಗಿ ನೋಡೋದ್ ಮಾತ್ರ ಅಲ್ಲದೆ ಎಲ್ಲರ ಮುಂದೆ ಅವಮಾನ ಮಾಡ್ತಾರೆ. ಆ ವಿಷಯ ನನ್ ಗಂಡನಿಗೆ ಅರ್ಥ ಆಗ್ತಿಲ್ಲ. ಅಲ್ಲಿ ನನ್ನ ಕೋಪವನ್ನು ಕಂಟ್ರೋಲ್ ಮಾಡುವಂತಹ ಶಕ್ತಿನ ನನಗೆ ಕೊಡಮ್ಮ. ಹೀಗೆ ಬೇಡಿಕೊಂಡ್ಲು. ರಿಚ್ ಮಗಳ ಮನೆಗೆ ತಾಯಿ ಭವಾನಿ ಬಂದ್ಲು.
ನೋಡಿದ್ರ ಅತ್ತೆ, ನಿಮ್ಮ ಮಗಳು ಆ ಪೂರ್ ಸುಮತಿಗೆ ಕಾಲ್ ಮಾಡಿ ನಾಳೆ ಗೃಹಪ್ರವೇಶಕ್ಕೆ ಬರ್ಲಿಕ್ಕೆ ಹೇಳಿದಾಳೆ. ಯಾಕೆನೆ ಕರ್ದೆ ಅವ್ರನ್ನ? ನಾನು ಅವ್ರ ಮನೆಗೋಗಿ ಬರೋದ್ ಬೇಡ ಅಂತ ಹೇಳಿದೀನಿ. ಅರ್ಧೋಗಿರುವ ಬಟ್ಟೆ ಹಾಕೊಂಡ್ ನಮ್ ಫಂಕ್ಷನಿಗೆ ಬಂದ್ರೆ ನಮ್ಮ ಗೌರವನೇ ಹೋಗೋದು. ಇಲ್ಲಮ್ಮ, ನಾವೇ ಅವ್ರನ್ನ ಅವಮಾನ ಮಾಡೋಣ. ಹೀಗೆ ಸುಮತಿ ಅವ್ರ ಮನೆಗೆ ಬರುವಾಗ ನಡ್ಕೊಳ್ಬೇಕಾದ ವಿಚಾರದ ಬಗ್ಗೆ ಹೇಳಿದ್ಲು. ಅದನ್ನು ಕೇಳಿ ಭವಾನಿ ಆಕಾಶ್ ಸಂತೋಷಪಟ್ರು. ಸಂತೋಷದಿಂದ ನಗ್ತಾ ಇದ್ರು. ಮರುದಿನ ಆನಂದ್ ಸ್ವಲ್ಪ ಸುಂದರವಾಗಿ ರೆಡಿಯಾದ. ಸುಮತಿ ಅವಳ ಜೊತೆ ಇರುವ ಸೀರೆಯಲ್ಲಿ ಸ್ವಲ್ಪ ಚೆನ್ನಾಗಿರುವ ಸೀರೆನ ಕಟ್ಕೊಂಡ್ಲು. ಲಾವಣ್ಯನ ಮನೆಗೆ ಹೊರಟ್ರು. ಲಾವಣ್ಯನ ಮನೆ ಮಾವಿನ ತೋರಣದಿಂದ ಹೂವಿನ ಅಲಂಕಾರದಿಂದ ತಗತಗ ಅಂತ ಹೊಳಿತಾ ಇತ್ತು. ಮನೆಯ ಬಾಗಿಲಲ್ಲಿ ಭವಾನಿ ಕೊಳಚೆ ನೀರನ್ನು ಇಟ್ಕೊಂಡು ಸುಮತಿ ಮತ್ತು ಆನಂದ್ಗೋಸ್ಕರ ಪದೇ ಪದೇ ಬಂದು ಬಾಗಿಲಲ್ಲಿ ನೋಡ್ತಾ ಇದ್ಲು. ಮನೆ ಮುಂದೆ ಆಟೋ ಬಂದ ಶಬ್ದ ಕೇಳಿಸಿತು. ಅವರು ಬಂದ್ರು ಅನ್ಸುತ್ತೆ. ಹೀಗೆ ಆಲೋಚನೆ ಮಾಡಿ ಆ ಕೊಳಚೆ ನೀರನ್ನು ಅವರ ಮೇಲೆ ಹಾಕ್ಬೇಕು ಅಂತ ಆಲೋಚನೆ ಮಾಡಿದಾಗ ಸುಮತಿ ಆನಂದ್ ಬಂದ್ರು. ಅವರನ್ನು ನೋಡಿ ಗಲೀಜ್ ನೀರನ್ನು ಎರಚಿದ್ಲು ಅಷ್ಟೇ. ಅವ್ರನ್ನ ಹಿಂದೆ ತಳ್ಳಿ ಎಸ್ ಐ ಆದ ಸುಭಾಷ್ ಬಂದ್ರು. ಇನ್ನೇನಾಗುತ್ತೆ, ಕೊಳಚೆ ನೀರು ಅವ್ರ ಮೇಲೇನೆ ಬಿತ್ತು. ಎಸ್ ಐ ಕೋಪದಿಂದ ನೋಡಿದ್ರು. ಭವಾನಿ ಎಸ್ ಐ ಅನ್ನು ನೋಡಿ ಭಯಪಟ್ಟು, ಇಲ್ಲಿ ಆಕಾಶ್ ಯಾರು? ನನ್ನ ಅಳಿಯ. ಏನಾಯ್ತು, ನೀವು ಬಂದಿದ್ದೀರಾ? ಜಾಸ್ತಿ ಮಾತಾಡದೆ ಆಕಾಶ್ನ ಕರೀರಿ. ಹಾಗೆ ಹೇಳಿದಾಗ ಭವಾನಿ ವೇಗವಾಗಿ ಮನೆಯೊಳಗೆ ಓಡಿದ್ಲು. ಸುಮತಿ ಆನಂದ್ ಒಬ್ಬರ ಮುಖವನ್ನು ಒಬ್ಬರು ನೋಡ್ತಾ ಇದ್ರು. ಮನೆ ಒಳಗಿನಿಂದ ಆಕಾಶ್, ಲಾವಣ್ಯ ಸುಭಾಷ್ ಬಳಿ ಬಂದ್ರು. ಸುಭಾಷ್ಗೆ ವಿಷಯ ಅರ್ಥವಾಯಿತು. ಮಿಸ್ಟರ್ ಆಕಾಶ್, ನೀವು ನನ್ ಜೊತೆ ಬರ್ತೀರಾ ಅಥವಾ ನನ್ನ ಸ್ಟೈಲಲ್ಲಿ ನಿಮ್ನ ಕರ್ಕೊಂಡೋಗ್ಲಾ? ಬರ್ತೀನಿ ಸರ್. ಹಾಗೆ ಹೇಳಿದಾಗ ಲಾವಣ್ಯ ಚಿಂತೆ ಮಾಡುತ್ತಾ, ಏನಾಯ್ತು ಸರ್, ಯಾಕೆ ನನ್ನ ಹಸ್ಬೆಂಡ್ನ ಕರ್ಕೊಂಡೋಗ್ತಿದ್ದೀರಾ? ಆಕಾಶ್, ನೀವು ಮಾಡಿರುವ ಘನ ಕೆಲ್ಸದ ಬಗ್ಗೆ ನೀವೇ ಹೇಳ್ತೀರಾ ಅಥವಾ ನನ್ ಬಾಯಾರೆ ನಾನೇ ಹೇಳಲಾ? ನಾನೇ ಹೇಳ್ತೀನಿ ಸರ್. ಲಾವಣ್ಯ, ಅತ್ತೆ, ನನ್ನ ಬಾಸ್ಗೆ ಮೋಸ ಮಾಡಿ ಹಣ ತಗೊಂಡಿದ್ದೀನಿ. ಅದ್ರಲ್ಲೇ ಈ ಮನೆನೂ ಕಟ್ಟದೆ ಕಾರ್ನೂ ತಗೊಂಡೆ. ಹಾಗೆ ಹೇಳಿದಾಗ ಮನೆಗೆ ಬಂದ ಸಂಬಂಧಿಕರು ಕೇವಲವಾಗಿ ನಗ್ತಾ ಇದ್ರು. ಆಕಾಶ್ನ ಎಸ್ ಐ ಆದ ಸುಭಾಷ್ ಕರ್ಕೊಂಡೋದ್ರು. ಲಾವಣ್ಯ ಭವಾನಿ ಮನೆಯೊಳಗೆ ಹೋಗಿ ನಾಚಿಕೆಯಾಗಿ ಬಾಗ್ಲಾಕೊಂಡ್ರು. ಅದನ್ನು ನೋಡಿ ಸುಮತಿ ಆನಂದ್ ಅಲ್ಲಿಂದ ಹೊರಟೋದ್ರು. ಅಳಿಯಂದ್ರು ಹೀಗೆ ಮಾಡ್ತಾರೆ ಅಂತ ನಾನು ಆಲೋಚನೆ ಮಾಡಿಲ್ಲ ಲಾವಣ್ಯ. ಹೌದಮ್ಮ, ನಾನ್ ಕೂಡ ಆಲೋಚನೆ ಮಾಡಿಲ್ಲ. ಸುಮತಿ ಮುಂದೆ ನಮ್ಮ ಗೌರವ ಹೋಯ್ತು. ಹೀಗೆ ಫೀಲ್ ಮಾಡ್ಕೊಂಡಿದ್ಲು. ಹೀಗೆ ದಿನಗಳು ಕಳೆಯಿತು. ಒಂದು ದಿನ ಮನೆಯಲ್ಲಿರುವ ಮಡಿಕೆಗಳನ್ನು ಸುಮತಿ ತೆಗೆದು ನೋಡಿದಾಗ ಅದರಲ್ಲಿ ಚಿನ್ನದ ನಾಣ್ಯಗಳು ಇತ್ತು. ಅದನ್ನು ನೋಡಿ, ಇದು ನಮ್ ತಂದೆದಾಗಿರ್ಬೋದು. ನಮ್ ತಂದೆ ಸಾಯುವಾಗ ಮಡಿಕೆ ಮಡಿಕೆ ಅಂತ ಹೇಳ್ತಾ ಇದ್ರು. ನನಗೆ ಅರ್ಥ ಆಗಿಲ್ಲ. ಆದ್ರೆ ನಾನದನ್ನು ಅರ್ಥ ಮಾಡ್ಕೊಂಡಿಲ್ಲ. ಇದೇ ವಿಷಯ.
ಪರವಾಗಿಲ್ಲ ರೀ, ದೇವ್ರು ನಮ್ಮ ಪಕ್ಕ ಇದ್ದಾನೆ, ನಾವು ಫುಡ್ ಬಿಸ್ನೆಸ್ ಮಾಡೋಣ. ಹೀಗೆ ಮಾತಾಡ್ಕೊಂಡು ಸುಮತಿ ಆನಂದ್ ಸೇರಿ ಫುಡ್ ಬಿಸ್ನೆಸ್ನ ಮಾಡಿದ್ರು. ಹೀಗೆ ಸ್ವಲ್ಪ ದಿನದಲ್ಲೇ ವ್ಯಾಪಾರ ಮಾಡಿ ಅವರು ರಿಚ್ ಆದ್ರು. ಜೈಲಿಂದ ಬಂದ ಆಕಾಶಿಗೆ ಕೆಲ್ಸ ಇಲ್ದೆ ಎಲ್ಲರೂ ತವರು ಮನೆಗೆ ಬಂದ್ರು. ಆಕಾಶ್ ಲಾವಣ್ಯನ ಹೊಡಿತಾ ಇದ್ದ, ಭವಾನಿನ ಬೈತಾ ಇದ್ದ. ಭವಾನಿ ಲಾವಣ್ಯ ಸೇರಿ ಕೂಲಿ ಕೆಲ್ಸಕ್ಕೆ ಹೋಗ್ತಾ ಇದ್ರು. ರಾಮು ಫ್ರಂಟ್ ಬೆಂಚಲ್ಲಿ ಕೂತಿದ್ದ. ರಾಮು ತುಂಬಾ ಒಳ್ಳೆ ಹುಡುಗ. ಆವಾಗ ಅಷ್ಟೇ ಕ್ಲಾಸ್ ರೂಮಿಗೆ ಬಂದ ಟೀಚರ್ ರಾಮುವನ್ನು ನೋಡಿ, ಏಯ್ ನೀನೇನೋ ಮುಂದೆ ಬೆಂಚಲ್ ಕೂತಿದೀಯಾ, ಹೋಗಿ ಹಿಂದೆ ಬೆಂಚಲ್ ಕೂತ್ಕೋ ಹೋಗು, ಹೀಗೆ ತುಂಬಾ ಕೋಪದಿಂದ ಹೇಳಿದ್ಲು. ಆಗ ರಾಮು ಭಯದಿಂದ ಎದ್ದು ನಿಂತು, ಟೀಚರ್ ಹಿಂದೆ ಬೆಂಚಲ್ಲಿ ಕೂತ್ರೆ ನನಗೆ ಬೋರ್ಡ್ ಕಾಣೋದಿಲ್ಲ ಟೀಚರ್, ನಾನು ಇಲ್ಲೇ ಕೂತ್ಕೋತೀನಿ, ಹೀಗೆ ತುಂಬಾ ಭಯದಿಂದ ಹೇಳಿದ. ಆಗ ಗಾಯತ್ರಿ ಕೋಪದಿಂದ, ಏನೋ ನನ್ನ ಮಾತಿಗೆ ಎದುರುತ್ರ ಮಾತಾಡ್ತಾ ಇದೀಯಾ, ಮೊದ್ಲು ನೀನ್ ಇಲ್ಲಿಂದ ಎದ್ದೇಳು. ಟೀಚರ್ ರಾಮುವನ್ನು ಹೊಡೆದು ಹಿಂದೆ ಬೆಂಚಲ್ಲಿ ನಿಲ್ಸಿದ್ರು. ಈ ಕ್ಲಾಸ್ ಮುಗಿಯುವ ತನಕ ನೀನು ಕೆಳಗೆ ಇಳಿಬಾರ್ದು, ಹಾಗೆ ಹೇಳಿ ಗಾಯತ್ರಿ ಟೀಚರ್ ರಾಮು ಮೇಲೆ ದೊಡ್ಡ ಇರುವೆಗಳನ್ನು ಬಿಟ್ರು. ನೀನ್ ಮಾತ್ರ ಈ ಬೆಂಚ್ ಮೇಲೆ ಆ ಕಡೆ ಈ ಕಡೆ ತಿರುಗಿದ್ರೆ ನಿನ್ನ ಹೊರಗಡೆ ನಿಲ್ಸ್ತೀನಿ ನೋಡ್ಕೋ. ಪಾಪ ರಾಮು ಇರುವೆಗಳು ಕಚ್ಚಿದ್ರು ಕೂಡ ಆ ಕಡೆ ಈ ಕಡೆ ಅಲುಗಾಡದೆ ಹಾಗೇನೆ ನಿಂತಿದ್ದ. ಅದೇ ಕ್ಲಾಸ್ ರೂಮಲ್ಲಿ ಹಿಂದೆ ಬೆಂಚಲ್ಲಿ ಕೂತ್ಕೊಂಡು ಮೈತುಂಬ ಚಿನ್ನವನ್ನು ಹಾಕಿಕೊಂಡು ಕೈಯಲ್ಲಿ ವಾಚನ್ನು ಕಟ್ಟಿಕೊಂಡು ಕೂತಿದ್ದ ವಿಮಲನ್ನು ನೋಡಿ ಗಾಯತ್ರಿ ಟೀಚರ್, ಅಪ್ಪ ವಿಮಲ್, ಏನಪ್ಪ ಹಿಂದೆ ಬೆಂಚಲ್ ಕೂತ್ಕೊಂಡಿದ್ದೀಯಾ? ಹಿಂದೆ ಬೆಂಚಲ್ ಕೂತ್ಕೊಂಡ್ರೆ ನಾನ್ ಮಾತಾಡೋದು ಬರೆಯೋದೆಲ್ಲ ನಿನ್ಗೆ ಕೇಳಿಸುತ್ತಾ? ಬಾಪ ಮುಂದೆ ಬೆಂಚಲ್ ಕೂತ್ಕೋ ಬಾಬಾ. ಹೀಗೆ ವಿಮಲನ್ನು ತುಂಬಾ ಪ್ರೀತಿಯಿಂದ ಮುಂದೆ ಬೆಂಚಲ್ಲಿ ಕೂರ್ಸಿದ್ರು. ಇದನ್ನು ನೋಡಿದ ಅದೇ ಕ್ಲಾಸ್ ರೂಮಲ್ಲಿರುವ ನವ್ಯನಿಗೆ ಏನೂ ಅರ್ಥ ಆಗ್ಲಿಲ್ಲ. ಕ್ಲಾಸ್ ಮುಗಿದ ನಂತರ ನವ್ಯ ರಾಮುವಿನ ಬಳಿ ಹೋಗಿ, ರಾಮು, ನನಗೆ ಆ ಗಾಯತ್ರಿ ಟೀಚರ್ ಮಾಡಿರೋದು ಏನು ಕೂಡ ಅರ್ಥ ಆಗ್ತಾ ಇಲ್ಲ. ನೀನು ಮುಂದೆ ಕೂತಿದ್ದೆ, ನಿನ್ನ ಹಿಂದೆ ಕರ್ಕೊಂಡೋಗಿ ಕೂರ್ಸಿದ್ರು. ಆದ್ರೆ ವಿಮಲ್ ಹಿಂದೆ ಬೆಂಚಲ್ಲಿ ಕೂತಿದ್ದ, ಅವನ್ನ ಪ್ರೀತಿಯಿಂದ ಕರ್ಕೊಂಡ್ಬಂದ್ ಮುಂದೆ ಕೂರ್ಸಿದ್ರು, ಅವನ್ ಪ್ರಿನ್ಸಿಪಲ್ ಮಗನಾ? ಹಾಗೆ ಅಲ್ಲ ಕಾವ್ಯ, ನಿನಗೆ ಆ ಟೀಚರ್ ಬಗ್ಗೆ ಗೊತ್ತಿಲ್ಲ ಅಲ್ವಾ? ಆ ಟೀಚರಿಗೆ ನಮ್ಮ ಹಾಗೆ ಬಡ ಮಕ್ಕಳು ಅಂದ್ರೆ ಇಷ್ಟನೇ ಇಲ್ಲ. ನಾವು ಎಷ್ಟು ಚೆನ್ನಾಗಿ ಓದಿದ್ರು ನಮ್ನ ಹೊಡಿತಾನೇ ಇರ್ತಾರೆ. ಆದ್ರೆ ಆ ಮಕ್ಕಳು ಚೆನ್ನಾಗಿ ಓದದಿದ್ರು ಅವರಿಗೆ ಒಂದು ಮಾತು ಹೇಳೋದಿಲ್ಲ. ಅದೇನು ರಾಮು, ಇಲ್ಲಿ ಹಾಗೆಲ್ಲ ಇದೆಯಾ? ಹೌದು, ನೀನು ನಾಳೆಯಿಂದ ನೋಡ್ತೀಯ ನೋಡು. ಮರುದಿನ ಗಾಯತ್ರಿ ಟೀಚರ್ ಸ್ವಲ್ಪ ಪೇಪರನ್ನು ತೆಗೆದುಕೊಂಡು ಕ್ಲಾಸ್ ರೂಮಿಗೆ ಬಂದ್ರು. ವೇಣು ಹಾಗೆ ಕರೆದ ತಕ್ಷಣ ವೇಣು ಮುಂದೆ ಬಂದ. ಮೂವತ್ತಕ್ಕೆ ಒಂದು ಮಾರ್ಕ್ ತಗೊಂಡಿದ್ದೀಯ ವೇಣು, ಹೀಗೆ ಓದಿದ್ರೆ ಹೇಗೆ ಪಾಸಾಗೋದು ಹೇಳು? ಮುಂದೆ ಬರುವ ಪರೀಕ್ಷೆಯಲ್ಲಿ ಚೆನ್ನಾಗಿ ಬರೆದು ಚೆನ್ನಾಗಿ ಮಾರ್ಕ್ಸ್ ತಗೋಬೇಕು, ಸರಿನಾ? ಆಯ್ತು ಟೀಚರ್. ವೆಣ್ಣಿಲಾ ಹಾಗೆ ಕರೆದ ತಕ್ಷಣ ವೆಣ್ಣಿಲಾ ಮುಂದೆ ಬಂದ್ಲು.
ನಿನಗೆ ಮೂವತ್ತಕ್ಕೆ ಇಪ್ಪತ್ತೈದು ಮಾರ್ಕ್ಸ್ ತಗೊಂಡಿದ್ದೀಯಾ, ಇದಕ್ಕೇನಾ ನೀನು ಕ್ಲಾಸ್ ರೂಮಿಗೆ ಬರೋದು? ಐದ್ ಮಾರ್ಕು ಎಲ್ಲಿಗೋಯ್ತು ಹೇಳು? ನೀನು ಇಪ್ಪತ್ತೈದು ಮಾರ್ಕ್ಸ್ ತಗೊಂಡಿರೋದಿಕ್ಕೆ ನಿನಗೆ ಎರಡು ಪೆಟ್ಟು ಕೊಡ್ತೀನಿ, ಕೈ ತೋರ್ಸು. ವೆಣ್ಣಿಲಾನ ಒಡಿಯಕ್ಕೆ ಟೀಚರ್ ದೊಡ್ಡ ಬೆತ್ತವನ್ನು ತೆಗೆದ್ರು. ಹಾಗೆ ಅವಳಿಗೆ ಕೈಯನ್ನು ನೀಡಲು ಹೇಳಿದ್ರು. ಅವಳು ಕೈಯನ್ನು ನೀಡಿ ತೋರಿಸುವಾಗ ಅವಳ ಕೈಯಲ್ಲಿ ಮೆಹಂದಿ ಹಾಕಿರುವುದನ್ನು ನೋಡಿ ಗಾಯತ್ರಿ ಟೀಚರಿಗೆ ತುಂಬಾ ಕೋಪ ಬಂತು. ನಿಮಗೆ ಎಲ್ಲ ಸರಿಯಾಗಿ ತಿನ್ನಕ್ಕೆ ಊಟ ಇಲ್ಲದಿದ್ರೂ ಕೈ ತುಂಬಾ ಮೆಹಂದಿ ಹಾಕೋಬೇಕಾ? ನಿಮ್ಮಂತವ್ರನ್ನ ಸೇರಿಸ್ತಾರಲ್ಲ ಆ ಪ್ರಿನ್ಸಿಪಲ್ಗೆ ಹೇಳ್ಬೇಕು. ಹೀಗೆ ಆ ಟೀಚರ್ ಬಡ ಮಕ್ಕಳಿಗೆ ಎಷ್ಟು ಜಾಸ್ತಿ ಅಂಕ ಬಂದ್ರೂ ಕೂಡ ಅವ್ರನ್ನ ಹೊಡಿತಾನೇ ಇದ್ರು. ಹೀಗೆ ಆ ಕ್ಲಾಸ್ ರೂಮಲ್ಲಿರುವ ಶ್ರೀಮಂತ ಮಕ್ಕಳಿಗೆ ಎಷ್ಟು ಕಡಿಮೆ ಮಾರ್ಕ್ಸ್ ಬಂದ್ರೂ ಕೂಡ ಅವರನ್ನು ಏನೂ ಕೂಡ ಹೇಳ್ತಾ ಇರ್ಲಿಲ್ಲ. ಹೀಗೆ ಸ್ವಲ್ಪ ದಿನಗಳ ಬಳಿಕ, ಈ ಸಲ ಎಕ್ಸಾಮ್ ತುಂಬಾ ಟಫ್ ಆಗಿರುತ್ತೆ, ಎಲ್ಲರೂ ಚೆನ್ನಾಗಿ ಪ್ರಿಪೇರ್ ಆಗಿ ಬರ್ಬೇಕು. ಆಗ ಕ್ಲಾಸ್ ರೂಮಲ್ಲಿ ರಿಚ್ ಸ್ಟೂಡೆಂಟ್ ಆದ ಗೋಪಿ, ಲೇ, ಈ ಸಲ ಎಕ್ಸಾಮಲ್ಲಿ ಪಾಸಾಗದಿದ್ರೆ ನಮ್ ತಂದೆ ನನ್ನ ಹೇಗೆ ಹೊಡಿತಾರೋ ಏನೋ. ನನ್ ಜೊತೆ ಒಂದು ಒಳ್ಳೆ ಐಡಿಯಾ ಇದೆ, ನಾವು ಟೀಚರಿಗೆ ಒಂದು ಒಳ್ಳೆ ರಿಂಗ್ ಕೊಡ್ಸಿ ಅವ್ರ ಜೊತೆ ಕ್ವಶನ್ ಪೇಪರ್ ಕೇಳೋಣ. ಹೀಗೆ ಕ್ಲಾಸ್ ರೂಮಲ್ಲಿರುವ ರಿಚ್ ಸ್ಟೂಡೆಂಟ್ ಎಲ್ಲ ಸೇರಿ ಆ ಟೀಚರಿಗೆ ಒಂದು ರಿಂಗನ್ನು ತೆಗೆದು ಆ ಟೀಚರನ್ನು ನೋಡಲು ಹೋದ್ರು. ಏನ್ ಮಕ್ಳೇ, ನನ್ನ ನೋಡಕ್ಕೆ ಇಷ್ಟು ದೂರ ಬಂದಿದ್ದೀರಾ? ಟೀಚರ್, ನಮಗೆ ನೀವಂದ್ರೆ ತುಂಬಾ ಇಷ್ಟ, ಅದಕ್ಕೇನೆ ನಿಮ್ಗೋಸ್ಕರ ಒಂದು ಸ್ಮಾಲ್ ಗಿಫ್ಟ್ನ ತಂದಿದ್ದೀವಿ, ನಿಮ್ಗೋಸ್ಕರ ರಿಂಗ್ನ ತಂದಿದ್ದೀವಿ ಟೀಚರ್. ಹೀಗೆ ಗಾಯತ್ರಿ ಟೀಚರ್ ಆ ರಿಂಗನ್ನು ನೋಡಿ ತುಂಬಾನೇ ಸಂತೋಷ ಪಡುತ್ತಾ, ವಾವ್, ಈ ರಿಂಗ್ ತುಂಬಾನೇ ಚೆನ್ನಾಗಿದೆ ಟೀಚರ್, ನೀವು ಈ ಸಲ ಕ್ವಶನ್ ಪೇಪರ್ ತುಂಬಾ ಟಫ್ ಆಗಿರುತ್ತೆ ಅಂತ ಹೇಳಿದ್ರಲ್ವಾ, ನೀವು ಏನ್ ತಿಳ್ಕೊಳ್ಳೋದಿದ್ರೆ ಆ ಕ್ವಶನ್ ಪೇಪರಲ್ಲಿ ಬರುವ ಕ್ವಶನ್ನ ನಮಗೆ ಹೇಳ್ತೀರಾ ಪ್ಲೀಸ್ ಟೀಚರ್? ಅದಕ್ಕೆ ಗಾಯತ್ರಿ ಟೀಚರ್, ನೀವಿದ್ನ ನನ್ ಜೊತೆ ಕೇಳ್ಬೇಕಾ ಹೇಳಿ? ನೀವೆಲ್ಲ ನನಗೆ ತುಂಬಾ ಇಷ್ಟವಾದ ಸ್ಟೂಡೆಂಟ್ಸ್, ನೀವೆಲ್ಲ ಹೋಗಿ ಕ್ಲಾಸ್ ರೂಮಲ್ಲಿ ಕೂತ್ಕೊಳ್ಳಿ, ನಾನ್ ಬಂದು ಕ್ವಶನ್ ನಿಮ್ಗೆ ಹೇಳ್ತೀನಿ. ಹೀಗೆ ಮಕ್ಕಳೆಲ್ಲ ಅಲ್ಲಿಂದ ಹೊರಟೋದ್ರು. ಅವರಿಗೆ ಹೇಳಿದ ಹಾಗೆ ಗಾಯತ್ರಿ ಟೀಚರ್ ಕ್ಲಾಸ್ ರೂಮಿಗೆ ಹೋಗಿ ಅವರಿಗೆ ಕ್ವಶನ್ನ ಎಲ್ಲ ಹೇಳಿಕೊಟ್ರು. ಅದನ್ನೆಲ್ಲ ತಿಳಿದುಕೊಂಡ ಬಡ ವಿದ್ಯಾರ್ಥಿಗಳು ಗಾಯತ್ರಿ ಟೀಚರ್ ಬಳಿ ಹೋಗಿ, ಟೀಚರ್ ಟೀಚರ್, ನೀವು ಮಾಡೋದು ತುಂಬಾ ಅನ್ಯಾಯದ ಕೆಲಸ ಟೀಚರ್. ನೀವು ಅವರಿಗೆ ಬರುವಂತಹ ಕ್ವಶನ್ನ ಹೇಳಿಕೊಟ್ರೆ ನಮ್ಮಂತಹ ಸ್ಟೂಡೆಂಟ್ಸ್ಗಳು ಓದಿದ್ದು ಏನ್ ಪ್ರಯೋಜನ ಹೇಳಿ? ಅವರೇ ತಾನೇ ಒಳ್ಳೆ ಮಾರ್ಕ್ಸ್ ತಗೋತಾರೆ. ಹೀಗೆ ಧೈರ್ಯ ಮಾಡ್ಕೊಂಡು ಟೀಚರ್ನ ಕೇಳಿದ್ರು. ಆಗ ಟೀಚರ್ ನಗುತ್ತಾ, ಏಯ್, ನೀವೆಲ್ಲ ಎಷ್ಟು ಚೆನ್ನಾಗಿ ಓದಿದ್ರು ಕೂಡ ಏನೋ ಒಂದು ಸಣ್ಣ ಪುಟ್ಟ ಕೆಲ್ಸವಾದ ಡ್ರೈವರ್ ಕೆಲ್ಸ ಅದು ಇದು ಅಂತ ಏನಾದ್ರೂ ಒಂದು ಕೆಲ್ಸ ಮಾತ್ರ ನಿಮ್ಮಿಂದ ಮಾಡಕ್ಕಾಗೋದು. ಆದ್ರೆ ಹಣ ಇರುವವರು ಸ್ವಲ್ಪ ಓದಿದ್ರು ಕೂಡ ಅವರಿಗೆ ಒಳ್ಳೆ ಕೆಲ್ಸ ಸಿಗುತ್ತೆ. ಅದ್ರಿಂದ ನನ್ ಮಾತ್ ಕೇಳಿ, ನೀವು ಇಲ್ಲಿ ಓದೋದಕ್ಕೆ ಬದ್ಲಾಗಿ ನಿಮ್ ತಂದೆ ತಾಯಿ ಜೊತೆ ಹೋಗಿ ಕೆಲ್ಸ ಮಾಡಿ. ಹೀಗೆ ಅವರನ್ನು ತುಂಬಾ ಅವಮಾನ ಮಾಡಿ ಮಾತಾಡಿದ್ರು. ಪಾಪ ಆ ಸ್ಟೂಡೆಂಟ್ಸ್ ತುಂಬಾನೇ ದುಃಖ ಪಟ್ಕೊಂಡು ಮನೆಗೆ ಹೋದ್ರು.
ಒಂದು ದಿನ ಬಡ ವಿದ್ಯಾರ್ಥಿಗಳೆಲ್ಲ ಕ್ಲಾಸ್ ರೂಮಲ್ಲಿ ಕೂತಿದ್ರು. ಆ ದಿನ ಶ್ರೀಮಂತ ಮಕ್ಕಳು ಯಾರೂ ಕೂಡ ಕ್ಲಾಸಿಗೆ ಬರ್ಲಿಲ್ಲ. ಅದನ್ನು ನೋಡಿದ ಗಾಯತ್ರಿ ಟೀಚರ್, ಹರೇ, ಇವತ್ತು ನನ್ಗೆ ಇಷ್ಟವಾದ ಟೀಚರ್ ಯಾರೂ ಕೂಡ ಬಂದಿಲ್ವಾ? ಹಾಗಾದ್ರೆ ಯಾಕೆ ಇವತ್ತು ನಿಮ್ಗೆ ಪಾಠ ಮಾಡ್ಬೇಕು? ನೀವೆಲ್ಲ ಇವತ್ತು ಹೊರಟು ಮನೆಗೋಗಿ. ಟೀಚರ್, ಅದೇನು ಆ ಮಕ್ಳು ಬರದಿದ್ರೆ ನಮಗೆ ಯಾಕೆ ಪಾಠ ಮಾಡೋದಿಲ್ಲ? ಓಹೋ, ನಿನ್ಗೆ ಪಾಠ ಮಾಡ್ಬೇಕಾ? ಸರಿ ಇರು, ಪಾಠ ಮಾಡ್ತೀನಿ. ಹೀಗೆ ತನ್ನ ಪುಸ್ತಕವನ್ನು ಓಪನ್ ಮಾಡಿ ಪ್ರತಿಯೊಂದು ಮಕ್ಕಳನ್ನು ಕರೆದು ಅವರ ಬಳಿ ಪ್ರಶ್ನೆಯನ್ನು ಕೇಳ್ತಾ ಇದ್ರು. ಯಾವಾಗ ಅವರಿಗೆ ಪ್ರಶ್ನೆಗೆ ಸರಿಯಾದ ಉತ್ತರ ಗೊತ್ತಿಲ್ಲ ಅಂದಾಗ ಆ ಮಕ್ಕಳನ್ನು ಸರಿಯಾಗಿ ಒಡೆದು ಅವರ ಮೇಲೆ ಇದ್ದ ಕೋಪವನ್ನು ಆ ದಿನ ಸಂಪೂರ್ಣವಾಗಿ ತೀರಿಸ್ತಾ ಇದ್ರು. ಹೀಗೆ ಒಂದು ದಿನ ಗಾಯತ್ರಿ ಟೀಚರ್ ಶಾಲೆಗೆ ಬರುವ ದಾರಿಯಲ್ಲಿ ಒಂದು ಆಕ್ಸಿಡೆಂಟ್ ಆಗಿ ಕೆಳಗೆ ಬಿದ್ದು ಜೀವಕ್ಕಾಗಿ ಹೋರಾಡ್ತಾ ಇದ್ರು. ತಲೆಯಲ್ಲಿ ರಕ್ತ ಬರ್ತಾ ಇತ್ತು. ಆ ಸಮಯದಲ್ಲಿ ಅಲ್ಲೇ ಹೋಗ್ತಿರುವ ರಿಚ್ ಸ್ಟೂಡೆಂಟ್ಗಳು ಅವರನ್ನು ನೋಡಿ, ಏಯ್, ಇವರು ನಮ್ಮ ಗಾಯತ್ರಿ ಟೀಚರ್ ಅಲ್ವಾ? ಆ ಹೌದು ಕಣೋ, ನಮ್ಮ ಗಾಯತ್ರಿ ಟೀಚರೇ, ಆಕ್ಸಿಡೆಂಟ್ ಆಗಿದೆ. ಸರಿ ಬಾ, ನಾವು ಹೋಗೋಣ, ನಮಗೆ ಯಾಕೋ ಈ ತಲೆನೋವೆಲ್ಲ, ನನಗೆ ಹಾಸ್ಪಿಟ್ಲ್ ಅಂದ್ರೆ ಇಷ್ಟನೇ ಆಗಲ್ಲ. ಹೀಗೆ ಅವರು ಯಾರೂ ಕೂಡ ಗಾಯತ್ರಿ ಟೀಚರನ್ನು ನೋಡಿ ನೋಡದೆ ಹೋದ್ರು. ಹೀಗೆ ಅದೇ ದಾರಿಯಲ್ಲಿ ಬಂದ ಬಡ ವಿದ್ಯಾರ್ಥಿಗಳಾದ ನವ್ಯ ಮತ್ತು ರಾಮು ಆ ದಾರಿಯಲ್ಲಿ ಬರ್ತಾ, ಏಯ್, ಇದು ನಮ್ಮ ಗಾಯತ್ರಿ ಟೀಚರ್, ಆಕ್ಸಿಡೆಂಟ್ ಆಗಿದೆ. ರಾಮು ಬಾ, ಟೀಚರ್ ತಲೆಯಿಂದ ತುಂಬಾ ರಕ್ತ ಬರ್ತಿದೆ, ಬೇಗ ಟೀಚರ್ನ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗೋಣ. ಬಡ ಮಕ್ಕಳೆಲ್ಲ ಸೇರಿ ಗಾಯತ್ರಿ ಟೀಚರ್ನ ಹಾಸ್ಪಿಟ್ಲಿಗೆ ಕರ್ಕೊಂಡೋದ್ರು. ತಲೆಯಲ್ಲಿ ರಕ್ತ ಬರ್ತಾನೇ ಇತ್ತು. ಅವರನ್ನು ನೋಡಿದ ಡಾಕ್ಟರ್, ಮಕ್ಕಳೇ, ಅವರ ಸಂಬಂಧಿಕರು ಯಾರಾದ್ರೂ ಬಂದಿದಾರಾ? ಯಾರೂ ಕೂಡ ಬಂದಿಲ್ಲ ಡಾಕ್ಟರ್, ಅವರು ನಮ್ಮ ಟೀಚರೇ, ನಮ್ ಜೊತೆ ಹೇಳಿ, ನಾವು ಅವ್ರನ್ನ ಕಾಪಾಡ್ತೀವಿ. ಹೀಗೆ ರಾಮು ಹೇಳಿದಾಗ ಎಲ್ಲ ಮಕ್ಕಳು ಜೋರಾಗಿ ನಾವು ಕೂಡ ನಮ್ಮ ಟೀಚರನ್ನು ಕಾಪಾಡ್ತೀವಿ ಅಂತ ಜೋರಾಗಿ ಹೇಳಿದ್ರು. ಮಕ್ಕಳೇ, ನಿಮ್ಮ ಟೀಚರ್ ತಲೆಯಲ್ಲಿ ದೊಡ್ಡದಾಗಿ ಆಪರೇಷನ್ ಮಾಡ್ಬೇಕು. ಆ ಆಪರೇಷನ್ಗೆ ಒಂದು ಲಕ್ಷ ರೂಪಾಯಿ ಬೇಕಾಗುತ್ತೆ. ಇವಾಗ ಏನ್ ಮಾಡೋದು? ಒಂದು ಲಕ್ಷ ಅಂತ ಹೇಳಿದ ತಕ್ಷಣ ಮಕ್ಕಳೆಲ್ಲ ತುಂಬಾನೇ ಭಯಪಟ್ರು. ಆದ್ರೂ ಕೂಡ ಹೇಗಾದ್ರೂ ಒಂದು ಲಕ್ಷನ ರೆಡಿ ಮಾಡಿ ಟೀಚರನ್ನು ಕಾಪಾಡ್ತೀವಿ ಅಂತ, ಡಾಕ್ಟರ್, ನಾವೆಲ್ಲ ಹೇಗಾದ್ರೂ ಮಾಡಿ ಹಣವನ್ನು ತಗೊಂಬರ್ತೀವಿ. ಹಾಗೆ ಹೇಳಿ ಅವರೆಲ್ಲ ಆ ದಿನ ಕ್ಲಾಸ್ ರೂಮಿಗೆ ಹೋದ್ರು. ಕ್ಲಾಸಿಗೆ ಹೋಗಿ ಎಲ್ಲ ಫ್ರೆಂಡ್ಸ್ ಜೊತೆ ನಡೆದ ವಿಚಾರವನ್ನು ಹೇಳಿದ್ರು. ನಮ್ಮ ಟೀಚರ್ಗೆ ಆಪರೇಷನ್ ಮಾಡ್ಬೇಕಂತೆ, ಅದಕ್ಕೆ ಒಂದು ಲಕ್ಷ ರೂಪಾಯಿ ಬೇಕಾಗುತ್ತೆ. ನಾಳೆ ನೀವು ಬರುವಾಗ ಹಣವನ್ನು ಹೇಗಾದ್ರೂ ಸ್ವಲ್ಪ ತಗೊಂಬನ್ನಿ, ನಾವು ಟೀಚರ್ನ ಕಾಪಾಡ್ಬೇಕು.
ಹೀಗೆ ಆ ಮಕ್ಕಳು ಒಂದು ಲಕ್ಷ ರೂಪಾಯಿ ಹಣವನ್ನು ಶೇಖರಣೆ ಮಾಡಿ ಡಾಕ್ಟರ್ ಹತ್ರ ಕೊಟ್ರು. ಡಾಕ್ಟರ್ ಆ ಮಕ್ಕಳನ್ನು ನೋಡಿ, ಆ ಮಕ್ಕಳು ಟೀಚರ್ ಮೇಲೆ ಇಟ್ಟಿರುವ ಪ್ರೀತಿಯನ್ನು ನೋಡಿ ತುಂಬಾನೇ ಸಂತೋಷಪಟ್ರು. ಹೀಗೆ ಟೀಚರಿಗೆ ಆಪರೇಷನ್ ಮಾಡಿದಾಗ ಅವರಿಗೆ ಪ್ರಜ್ಞೆ ಬಂತು. ಹಲೋ ಟೀಚರ್, ನೀವು ತುಂಬಾ ಪುಣ್ಯ ಮಾಡಿದವರು. ಇಂಥ ಮಕ್ಕಳಿಗೆ ನೀವು ಟೀಚರ್ ಆಗಿ ಸಿಕ್ಕಿದ್ದೀರಾ. ಈ ಮಕ್ಕಳು ಇಲ್ಲದಿದ್ರೆ ಇವತ್ತು ನಿಮ್ಮ ಪ್ರಾಣನೇ ಉಳಿದಿರದಿಲ್ಲ. ಹೀಗೆ ನಡೆದ ವಿಚಾರವನ್ನೆಲ್ಲ ಹೇಳಿದ್ರು. ಆವಾಗ ಆ ಟೀಚರಿಗೆ ಬುದ್ಧಿ ಬಂತು. ಆ ಟೀಚರ್ ಅವರ ಜೊತೆ ನಾನು ಹೇಗೆಲ್ಲ ಕೆಟ್ಟದಾಗಿ ವರ್ತನೆ ಮಾಡಿದ್ದೀನಿ ಅಂತ ಆಲೋಚನೆ ಮಾಡಿ, ಮಕ್ಳೇ, ನಾನ್ ನಿಮ್ಗೆ ತುಂಬಾನೇ ಕಷ್ಟ ಕೊಟ್ಟೆ. ಆದ್ರೆ ನೀವು ಅದನ್ನು ಯಾವುದನ್ನು ಮನ್ಸಲ್ಲಿ ಇಟ್ಕೊಳ್ದೆ ಇವತ್ ನನ್ನ ಕಾಪಾಡಿದ್ದೀರಾ. ನಿಮಗೆ ತುಂಬಾ ಧನ್ಯವಾದಗಳು. ಅಯ್ಯೋ ಟೀಚರ್, ಹಾಗೆ ಎಲ್ಲ ಹೇಳ್ಬೇಡಿ. ಪಾಠ ಹೇಳಿಕೊಡೋರು ನಮಗೆ ದೇವರು ಅಂತ ನಮ್ಮ ತಂದೆ ತಾಯಿ ಹೇಳಿದ್ದಾರೆ. ನೀವು ಎಷ್ಟು ನಮಗೆ ಹೊಡೆದ್ರು ಬಡಿದ್ರು ನೀವು ನಮ್ಮ ಟೀಚರ್. ಯಾಕೆ ಅಂದ್ರೆ ನೀವು ನಮಗೆ ವಿದ್ಯೆಯನ್ನು ಹೇಳಿಕೊಡುವ ಟೀಚರ್ ಅಲ್ವಾ, ಹಾಗೆ ಅಂತ ಹೇಳಿದ. ಆ ಮಾತನ್ನು ಕೇಳಿ ಗಾಯತ್ರಿ ತುಂಬಾನೇ ದುಃಖಪಟ್ಲು. ಹೀಗೆ ಅಂದಿನಿಂದ ತಾನು ಇಷ್ಟು ದಿನ ಎಷ್ಟು ದೊಡ್ಡ ತಪ್ಪು ಮಾಡಿದ್ದೀನಿ ಅಂತ ಆ ತಪ್ಪಿನ ಅರಿವಾಗಿ ಅಂದಿನಿಂದ ಎಲ್ಲಾ ಮಕ್ಕಳನ್ನು ಒಂದೇ ರೀತಿ ನೋಡಿ ಎಲ್ಲಾ ಮಕ್ಕಳಿಗೂ ತುಂಬಾ ಚೆನ್ನಾಗಿ ಪಾಠವನ್ನು ಮಾಡ್ತಾ ಇದ್ರು.